ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಈ ವಿಡಿಯೋದಲ್ಲಿ ನಾನು ರಿಂಗ್ ಬೀಡಿಂದ ಇನ್ನೊಂದು ಸೀರೆ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಥರ ರಿಂಗನ್ನು ತಗೊಂಡಿದ್ದೀನಿ. ಫಸ್ಟಿಗೆ ನಾನು ಅದಕ್ಕೆ ಗ್ಯಾಪ್ ಗ್ಯಾಪ್ ಇದೆಯಲ್ಲ, ಅಲ್ಲಿ ಒಂದು ಗ್ಯಾಪ್ಗೆ ಗ್ಲೂ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು 10 ಎಳೆ ದಾರ ತಗೊಂಡಿದ್ದೀನಿ, 10 ಎಳೆ ಸಿಲ್ಕ್ ಥ್ರೆಡ್ಡು. ಗಮ್ ಹಾಕ್ದಲ್ಲಿ ಸಿಲ್ಕ್ ಥ್ರೆಡನ್ನು ಫಸ್ಟಿಗೆ ಹಾಕ್ಕೊಂಡು ಇವಾಗ ಕ್ರೋಶಾದಿಂದ 10 ಎಳೆ ದಾರನ ಹೊರಗೆ ತೆಗೆದು ಮತ್ತೆ ಗ್ಯಾಪ್ ಇರಲ್ಲಿ ಸುತ್ಕೊಳ್ಬೇಕು. ಗ್ಯಾಪ್ ಎಲ್ಲಿದೆಯೋ ಅಲ್ಲಿ ಸುತ್ಕೊಳ್ತಾ ಹೋಗಬೇಕು. 10 ಎಳೆ ದಾರದಿಂದ ಸುತ್ಕೊಳ್ಬೇಕು. ನೋಡಿ, ಈ ಥರ ಸುತ್ಕೊಳ್ತಾ ಹೋಗಬೇಕು. ಇದೇ ರೀತಿ ರಿಂಗ್ ಪೂರ್ತಿಯಾಗಿ ಸುತ್ಕೊಳ್ಬೇಕು. ನೋಡಿ, ರಿಂಗಲ್ಲಿ ಈ ಥರ ಗ್ಯಾಪ್ ಕಾಣಿಸುತ್ತಲ್ಲ, ಅಲ್ಲಿ ಸುತ್ಕೊಳ್ತಾ ಹೋಗಬೇಕು. ಮತ್ತು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಅಂದರೆ ನಾನು ಯಾವುದೇ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನೋಡಿ, ಸುತ್ಕೊಂಡಿದ್ದೀನಿ. ಇವಾಗ ಈ ಥರ ಹೋಲ್ ಇರುತ್ತಲ್ಲ, ಎರಡು ಸೈಡ್ ಹೋಲ್ ಇರುತ್ತೆ, ಒಂದು ಸೈಡು ಹಾಗೆ ಗ್ಯಾಪ್ ಇಡಬೇಕು, ಅಲ್ಲಿ ದಾರನ ಸುತ್ತಬಾರ್ದು. ಇನ್ನೊಂದು ಸೈಡು ಸುತ್ಕೊಳ್ಬೇಕು, ಒಂದು ಸೈಡ್ ಮಾತ್ರ ಗ್ಯಾಪ್ ಇಟ್ಕೊಳ್ಬೇಕು. ನೋಡಿ, ಲಾಸ್ಟಲ್ಲಿ ಈ ಥರ ಮತ್ತೆ ಗಮ್ ಹಾಕ್ಕೊಂಡು ಈ ಥರ ಅಂಟಿಸ್ಕೊಳ್ಬೇಕು. ಆಮೇಲೆ ಎಕ್ಸ್ಟ್ರಾ ದಾರನ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಇದೇ ರೀತಿ ನಾನು ರಿಂಗ್ ಬೀಡನ್ನು ಸುತ್ಕೊಂಡು ಇಟ್ಕೊಂಡಿದ್ದೀನಿ, ದಾರ ಸುತ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಹೇಗೆ ಬಟ್ಟೆಲಿ ಲಾಕ್ ಮಾಡಬೇಕು ಅಂತ ತೋರಿಸ್ತೀನಿ. ನೋಡಿ, ಫಸ್ಟಿಗೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಹೇಗೆ ಹಾಕೋದಂತ ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಸಣ್ಣ ಸೂಜಿಲಿ 5 ಎಳೆ ದಾರನ ಹಾಕ್ಕೊಂಡಿದ್ದೀನಿ. ಈ ಥರ ಎರಡು ಬೆರಳನ್ನು ಮೆಜರ್ಮೆಂಟಾಗಿ ಇಟ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. 5 ಎಳೆ ದಾರ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡು ಇವಾಗ ಬೀಡ್ ಮಧ್ಯೆ ನಾನು ಕ್ರಿಸ್ಟಲ್ ಬೀಡನ್ನ ತಗೊಂಡಿದ್ದೀನಿ. ಅದು ಹೋಲ್ ಎಲ್ಲಿದೆಯೋ ನೋಡಿಕೊಂಡು ಸ್ವಲ್ಪ ಕಾಣಿಸುತ್ತೆ, ಅದರಲ್ಲಿ ಈ ಥರ ಹಾಕ್ಕೊಳ್ಬೇಕು. ಕೆಳಗಡೆ ಒಂದು ಹೋಲ್ಗೆ ನಾವು ಥ್ರೆಡನ್ನು ಸುತ್ಕೊಂಡಿರಲ್ವಲ್ಲ, ಅಲ್ಲಿಗೆ ಹಾಕ್ಕೊಳ್ಬೇಕು. ಹಾಕೊಂಡ್ಮೇಲೆ ನಮಗೆ ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ಕಟ್ ಮಾಡಿಕೊಂಡು ಈ ಥರ ಒಂದು ನಾಟ್ ಹಾಕ್ಕೊಳ್ಬೇಕು. ಮಧ್ಯಕ್ಕೆ ಸೂಜಿನ ಇಟ್ಟು ನಾಟ್ ಹಾಕಬೇಕು. ಅಂದರೆ ದಾರ ಬಿಟ್ಕೊಳ್ಳೋದಿಲ್ಲ, ಸ್ವಲ್ಪ ಬಿಗಿಯಾಗಿ ನಾಟ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ. ಇವಾಗ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ನಾನು 60 ಎಳೆನ ಸೂಜಿಲಿ ಹಾಕ್ಕೊಂಡಿದ್ದೀನಿ, ಅಂದರೆ 120 ಎಳೆ ಆಗುತ್ತೆ.
ಇವಾಗ ಕುಚ್ಚು ಹಾಕೋದು ಹೇಗೆ ತೋರಿಸ್ತೀನಿ ನೋಡಿ. ಈ ಥರ ಕ್ರಿಸ್ಟಲ್ ಬೀಡನ್ನ ಸ್ವಲ್ಪ ಮೇಲ್ಗಡೆ ತಗೊಂಡು ಹಿಂದ್ಗಡೆ ಮತ್ತು ಕ್ರಿಸ್ಟಲ್ ಬೀಡ್ ಹಾಕಿರ್ತೀವಲ್ಲ, ಆ ಐದೆಳೆ ದಾರದಲ್ಲಿ, ಐದೆಳೆ ದಾರ ಮಧ್ಯದಲ್ಲಿ ಈ ಥರ ಸೂಜಿಯಿಂದ ತಗೊಳ್ಬೇಕು ನೋಡಿ ಈ ಥರ. ಮತ್ತು ಪಿಂಕ್ ಕಲರ್ ದಾರನ ನಾಟ್ ಹಾಕ್ಕೊಂಡಿರ್ತೀವಲ್ಲ, ಅದು ಮಧ್ಯಕ್ಕೆ ಬರೋ ಥರ ಕೈಯಲ್ಲಿ ಹಿಡ್ಕೊಂಡು ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಟಬೇಕು. ನಾನು ಜರಿ ಥ್ರೆಡನ್ನು ಸೂಜಿಲಿ ಹಾಕ್ಕೊಂಡಿದ್ದೀನಿ. ಇವಾಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೊಳ್ಬೇಕು. ಈ ರೀತಿ ಹಾಕೋದ್ರಿಂದ ತುಂಬ ಈಸಿಯಾಗಿ ತುಂಬ ಬೇಗ ಕೂಡ ಹಾಕ್ಕೊಳ್ಬೋದು. ಫಸ್ಟಿಗೆ ಸೂಜಿಯಿಂದ ಒಂದು ನಾಟ್ ಹಾಕ್ಕೊಂಡು ಒಂದೆರಡು ಸರಿ ಸುತ್ಕೊಳ್ಬೇಕು. ಸುತ್ಕೊಂಡ್ಮೇಲೆ ಲಾಸ್ಟಲ್ಲಿ ಮತ್ತೆ ಒಂದೆರಡು ಸರಿ ನಾಟ್ ಹಾಕ್ಕೊಂಡ್ರೆ ಆಯಿತು. ಕುಚ್ಚು ನಮ್ಗೆ ಎಷ್ಟು ಲೆಂತ್ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ನೋಡಿ, ಹಾಕಿದ್ದೀನಿ. ಇವಾಗ ಇದೇ ರೀತಿ ನಾನು ಪೂರ್ತಿ ಹಾಕಿದ ಮೇಲೆ ಹೇಗೆ ಕಾಣಿಸುತ್ತೆ ತೋರಿಸ್ತೀನಿ ನೋಡಿ. ಪೂರ್ತಿ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ಡಿಸೈನ್ಗೆ 350 ಅಥವಾ 400 ಚಾರ್ಜ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.